ನಮಸ್ಕಾರ ಎಲ್ಲರಿಗೂ. ಚಳಿಗಾಲದಾಗ ಒಮ್ಮೊಮ್ಮೆ ಏನಾಗ್ತತಿ ಅಂತಂದ್ರೆ ಹೊಟ್ಟಿಗೆ ಹಸಿವು ಇರಂಗಿಲ್ಲ ರೀ, ಆದರೂ ಮನಸ್ಸು ಕೇಳಂಗಿಲ್ಲ ರೀ. ಏನ್ರಿ ಒಂದು ಬಿಸಿ ಬೇಕು ಅಂತ ಅನಿಸ್ತಿರ್ತೈತ್ರಿ. ಅದು ಸಂಜೆ ಮುಂದದ್ದು ಬಜ್ಜಿ ಪಕೋಡ ಅದು ಮಾಡಬೇಕು ಅಂತ ಅನಿಸ್ತಿರ್ತೈತ್ರಿ. ಅವಾಗ ಒಂದ್ಸಲ ಹಿಂಗೆ ಮಸ್ತಾಗಿರುವಂತಹ ಸೂಪನ್ನು ನೀವು ಟ್ರೈ ಮಾಡಿ ನೋಡ್ರಿ. ಇದ್ರೊಳಗೆ ನಾವು ಯಾವ ರೀತಿ ಮೈದಾ ಆಮೇಲೆ ಕಾರ್ನ್ಫ್ಲೋರ್ದು ಏನೂ ಹಾಕಿಲ್ಲ, ಭಾಳ ಸಿಂಪಲ್ಲಾಗಿ ತೋರಿಸ್ತೀವಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಏನು ಮಾಡಿರಿ, ಒಂದು ಪಾನ್ಯಾಗ ಒಂದು ಟೀ ಸ್ಪೂನ್ ಅಷ್ಟು, ಒಂದು ಅರ್ಧ ಟೀ ಸ್ಪೂನ್ ಸಾಕ್ರಿ ತುಪ್ಪ ಅಥವಾ ಎಣ್ಣೆ ಕಾಯಿ ಹಾಕಿಡ್ರಿ. ತುಪ್ಪ ಹಾಕ್ರಿ, ನಾವಿಲ್ಲಿ ಎಣ್ಣೆಯನ್ನು ಹಾಕಿದ್ದೀವಿ. ಅದಾದ ನಂತರ ಅದ್ರೊಳಗೆ ಜೀರಿಗೆಯನ್ನು ಹಾಕ್ರಿ ಒಂದು ಅರ್ಧ ಟೀ ಸ್ಪೂನ್ ರೀ. ಅದಾದ ನಂತರ ಏನು ಮಾಡಿರಿ ಅಂತಂದ್ರೆ ಕಾಳು ಮೆಣಸುಗಳನ್ನ ಹಾಕ್ರಿ. ಸಣ್ಣ ಹುಡುಗರು ಕೊಡೋದ್ರೆ ಸ್ವಲ್ಪ ಕಡಿಮೆ ಮಾಡಿ. ಆಮೇಲೆ ಧನಿಯಾ ಕಾಳು ಒಂದು ಈಟ ಅಕ್ಕಿಯನ್ನು ಹಾಕ್ರಿ. ಆಮೇಲೆ ತ ಒಂದೊಂದು ಟೀ ಸ್ಪೂನ್ ಅಷ್ಟು ಅರ್ಧ ಅರ್ಧ ಇಷ್ಟಿಷ್ಟು ನೀವು ಮಾಡ್ಕೊಳ್ಬೋದು ರೀ. ಅದಾದ ನಂತರ ಉದ್ದಿನ ಬೇಳೆಯನ್ನು ಹಾಕಿ ಚಂದಂಗಿ ಹುರಿರಿ. ಇವನ್ನೆಲ್ಲ ಏನೇನು ಏನು ನಿಮಗೆ ಗೊತ್ತಾತಿರಲ್ಲ, ಅವನ್ನ ಒಂದೀಟ ನೀವು ಒಂದೀಟ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೋಂತ ಏರಿ. ಅಂದ್ರೆ ಭಾಳ ಒತ್ಸಕ್ಕೆ ಹೋಗ್ಬೇಡ್ರಿ, ಜೋರಿಟ್ಟ ಲೋ ಫ್ಲೇಮ್ದಾಗ ಇಟ್ಟನ ಒಂದು ಈಟ ಅವನ್ನ ನೀವು ಚೆನ್ನಾಗಿ ಹುರಿದ ನಂತರ ಬೆಳ್ಳುಳ್ಳಿಯನ್ನು ಹಾಕ್ರಿ. ಎಟ್ಟು ಬೇಕು ನೋಡ್ಕೊಂಡು ಒಂದು ಐದಾರು ಹೆಸರನ್ನ ಹಾಕ್ರಿ, ಚಲೋ ಆಗ್ತೈತಿ, ಫ್ಲೇವರ್ ಬರ್ತೈತಿ. ಆಮೇಲೆ ತ ಕರಿಬೇವನ್ನು ಹಾಕ್ರಿ. ಗ್ಯಾಸನ್ನು ಈಗೇನು ಮಾಡಿರಿ ನೀವು ಆಫ್ ಮಾಡಿಬಿಡ್ರಿ. ಅದ್ರಾಗ ನಾ ಈ ಕರಿಬೇವು ಕ್ರಿಸ್ಪಿ ಆಗ್ತೈತಿ. ಸ್ವಲ್ಪ ಶುಂಠಿಯನ್ನು ಒಂದಿಟ್ಟು ಹಾಕ್ರಿ. ಗಂಟ್ಲು ಗಂಟ್ಲಿತ್ತು ಸಮಸ್ಯೆ ಅದು ಆಗಿತ್ತು ತಂಡ್ಯಾಗ ಅಂತಂದ್ರೆ ಚೆನ್ನಾಗಿ ಸುದ್ದಾಗಿಬಿಡ್ತೈತಿ ರೀ. ಅದಾದ ನಂತರ ಈಗ ಅದನ್ನು ಸ್ವಲ್ಪ ರೋಸ್ಟ್ ಎಲ್ಲ ಮಾಡಿದ ಮ್ಯಾಲ್ತ ನಾವು ಇಲ್ಲಿ ಒಂದು ಮಿಕ್ಸರ್ ಜಾರ್ದಾಗ ಹಾಕುನು. ಹಾಕಿ ಇನ್ನೇನೈತ್ರಿ, ಗಿರ್ರ್ ಅನಿಸು ಒಂದು ಕೆಲಸ ಬಾಕಿ ಉಳ್ದೈತಿ. ಮೊದಲಿಗೆ ಒಂದು ಸಲ ಹಂಗೆ ಗರ್ರ ಅನ್ಸೋನು ರೀ. ಅದಾದ ನಂತರ ನೀರನ್ನು ಹಾಕಿ ನಾವು ರುಬ್ಬಕ್ಕೆ ಚಾಲು ಮಾಡೋಣ. ನೋಡಿದ್ರಲ್ಲ, ಇಷ್ಟ ಸಿಂಪಲ್ಲಾಗಿ ಒಂದೇ ಸಲ ಗರ್ರ ಅನಿಸ್ ತೊಗೊಂಬಂದು ಆದ್ಮೇಲೆ ನೀವು ನೀರನ್ನು ಸೇರಿಸ್ಬೇಕು. ಸೇರಿಸಿದಾದ ನಂತರ ಕಂಪ್ಲೀಟಾಗಿ ಅದನ್ನು ಏನು ಮಾಡ್ಬೇಕ್ರಿ ನೀವು ಆ ಪೇಸ್ಟನ್ನು ಮಾಡ್ಬೇಕಾಕೈತ್ರಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ಅದು ಚಲೋತ್ನಂಗೆ ಈ ರೀತಿ ಸಣ್ಣಾಗಿ ಆಗ್ತೈತಿ. ಇದರಿಂದ ನೀವು ಸಿಂಪಲ್ ಆಗಿರುವಂತಹ ಸೂಪನ್ನು ತಯಾರು ಮಾಡ್ಕೊಳ್ಬೋದು ರೀ. ಇನ್ನು ಹೆಂಗ್ರಿ ಅಂತಂದ್ರೆ ಅದನ್ನು ತೊಗೊಂಬಂದು ಒಂದು ಪಾನ ಹಾಕ್ರಿ. ಇನ್ನೂ ಗ್ಯಾಸ್ ಚಾಲೂ ಆಗಿಲ್ಲ ರೀ. ಅದನ್ನ ಆದ್ಮೇಲೆ ತ ಅದಕ್ಕೆ ನೀರು ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಸೇರಿಸ್ತೀವಿ. ಮತ್ತು ಎಷ್ಟು ಬೇಕು ನೋಡ್ಕೊಂಡು ನಿಮಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕಿರಲ್ಲ ಹಂಗೆ ಇದಕ್ಕೆ ನೀರನ್ನು ಸೇರಿಸ್ರಿ. ಇನ್ನು ಅದನ್ನು ಕುದಿಯಾಕ ಬಿಡ್ರಿ. ಸ್ವಲ್ಪ ಟೈಮ್ ತೊಗೋತೈತಿ, ಚಂದಂಗೆ ಇದನ್ನು ನೀವು ಕುದಿಸ್ರಿ ಭಾಳ ಮಸ್ತಾಗಿ. ಆಮೇಲೆ ತ ಈ ಒಂದು ಸೂಪ್ ಕುಡಿಬೇಕು ಅಂತಂದ್ರೆ ನೀವು ಇದನ್ನು ಘಟ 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 ಅಂತನೇ ಕುಡಿಬೇಕ್ರಿ. ಬಿಸಿ ಇದ್ದಾಗ ಚಲೋ ತಂಗೆ ಮಸ್ತ್ ಅನಿಸ್ತೈತ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಆಮೇಲೆ ಇದನ್ನು ಮಿಕ್ಸ್ ಮಾಡಿರಿ. ಇದ್ರಾಗ ನಿಮ್ಗೆ ಬೇಕಾಗಿರುವಂತಹ ವೆಜಿಟೇಬಲ್ಸ್ ಆ್ಯಡ್ ಮಾಡ್ತಂದ್ರೆ ಏನೂ ತಪ್ಪಿಲ್ಲ ರೀ, ಆರಾಮ್ ಸರಿಯಾಗಿ ನೀವು ಆ್ಯಡ್ ಮಾಡ್ಬೋದು. ಸ್ಪ್ರಿಂಗ್ ಆನಿಯನ್ ಆಗಿರ್ಬೋದು ಅಥವಾ ಸ್ವೀಟ್ ಕಾರ್ನ್ಗಳಾಗಿರ್ಬೋದು, ನಿಮ್ಗೆ ಏನು ಬೇಕೋ ಅವನ್ನ ಆ್ಯಡ್ ಮಾಡ್ಕೊಳ್ಬೋದು ರೀ. ಆಮೇಲೆ ಇದನ್ನು ಹೆಂಗ್ರಿ ಅಂತಂದ್ರೆ ಒಂದು ಎರಡು ಮೂರು ಕುದಿ ಬರುವ ತನ ನೀವು ಕುದಿಸ್ಬೇಕು. ಅಂದಾಗ ನಾವು ಮಸ್ತಾಗಿ ಆಗ್ತತಿ. ಬಿಸಿ ಬಿಸಿಯಾಗಿರುವಂತಹ ಸೂಪನ್ನು ಸಂಜೆ ಮುಂದೆ ಕುಂತ ಎಲ್ಲರೂ ಮಸ್ತಾಗಿ ಎಂಜಾಯ್ ಮಾಡಿರಿ. ಆಮೇಲೆ ಇದಕ್ಕೆ ನಿಮ್ಗೆ ಇದೇ ಹೇಳ್ದಂಗೆ ಕಾಳು ಮೆಣಸು ಸಣ್ಣ ಹುಡುಗರು ಕೊಡೋರಿದ್ರೆ ಕಡಿಮೆ ಹಾಕ್ರಿ. ಲಾಸ್ಟಿಗೆ ಗ್ಯಾಸನ್ನು ಆಫ್ ಮಾಡಿದ ನಂತರ ಸ್ವಲ್ಪ ಅದಕ್ಕೆ ಬೇಕು ಅಂದ್ರೆ ನಿಂಬೆ ಹಣ್ಣಿನ ರಸ ಹಾಕ್ರಿ. ಹಂಗೆ ಆಮೇಲೆ ತ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಒಂದು ಇಟ್ಟು ನೀವು ಅದಕ್ಕೆ ಸೇರಿಸಿಬಿಡ್ರಿ. ಇಷ್ಟ ನೀವು ಮಾಡಬೇಕಾಗಿರೋದು. ಭಾಳ ಮಸ್ತಾಗಿ ಈ ಒಂದು ಸೂಪ್ ತಯಾರು ಆಗ್ತತಿ, ಗೊತ್ತಾತ್ರಲ್ಲ. ಆಮೇಲೆ ತ ಲಾಸ್ಟಿಗೆ ನಾವು ಒಂದು ಈಟ್ ಇದಕ್ಕೆ ಬಟರ್ನ ಸೇರ್ಸಾಕತ್ತೀವಿ. ಸ್ವಲ್ಪ ಬೇಕಾ ಅಂತೇನಿಲ್ಲ ರೀ, ಬೇಕಂದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರು ನಡೀತೈತ್ರಿ. ಚಲೋತ್ನಂಗೆ ಆಗ್ತತಿ. ಮಾಡುವಾಗ ಮೊದಲಿಗೆ ಸ್ವಲ್ಪ ತುಪ್ಪ ಹಾಕಿ ಮಾಡಿದ್ರಿ ಅಂದ್ರೆ ಇಲ್ಲೇನು ಹಾಕೋ ಅವಶ್ಯಕತೆ ಇಲ್ಲ. ಚಲೋತ್ನಂಗೆನ ಈ ಒಂದು ಸೂಪ್ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿ ಗಂಟ್ಲು ಅದು ಇತ್ತು ಅಂದ್ರೆ ಪೂರ್ತಿ ಹಗರ್ ಮಾಡಿ ಕೊಡ್ತೈತ್ರಿ. ಎಲ್ಲ ಗಂಟಲ ಮತ್ತು ನೆಗಡಿ ಗಿಗಡಿ ಎಲ್ಲ ಇರ್ತೈತ್ರಲ್ಲ, ಅದು ಮಸ್ತಾಗಿ ಆಗ್ತತಿ. ನೀವು ಟ್ರೈ ಮಾಡಿ. ಹಂಗೆ ಇನ್ನಿತರ ರೆಸಿಪಿಗಳು ನಮ್ಮ ಚಾನಲ್ದಾಗ ಈಗಾಗಲೇ ನಾವು ನಿಮ್ಗೆ ಚಳಿಗಾಲಕ್ಕೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ವಿ. ನೋಡಿಲ್ಲ ಅಂತಂದ್ರೆ ನೋಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya Sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.